ಜ್ಯೋತಿಷ್ಯ ಶಾಸ್ತ್ರ ಮನುಷ್ಯನ ಇತಿಹಾಸ, ಭವಿಷ್ಯ ಎಲ್ಲವನ್ನ ಬಹು ನಿಖರವಾಗಿ ಹೇಳುತ್ತದೆ ಎಂಬುದು ನಮ್ಗೆಲ್ಲರಿಗೂ ಗೊತ್ತಿರುವ ವಿಷಯವೇ. ಅದೇ ಜ್ಯೋತಿಷ್ಯ ಶಾಸ್ತ್ರವು ಮನುಷ್ಯನ ಗುಣವನ್ನ ಕೂಡ ಹೇಳುತ್ತದೆ. ಅತಿಯಾದ ಕೋಪ, ಮೋಸ ಮಾಡುವ ಗುಣ, ಒಳ್ಳೆ ನಡತೆ, ಅದೇ ತರಹ ಲೈಂಗಿಕ ಕ್ರಿಯೆಗೆ ಹೆಚ್ಚು ಆಸಕ್ತಿ ತೋರುವ ಗುಣವನ್ನ ಯಾವ ರಾಶಿಯವರು ಹೊಂದಿರುತ್ತಾರೆ ಎನ್ನುವುದನ್ನ ಈಗ ತಿಳಿಯೋಣ. ವೃಷಭ ರಾಶಿ. ನಿಮ್ಮನ್ನ ಅತಿಯಾಗಿ ಕಾಳಜಿ ಮಾಡುವ ಅಥವಾ ಪ್ರೀತಿಸುವ ವ್ಯಕ್ತಿಯು ನಿಮ್ಮ ಸಂಗಾತಿಯಾಗಿದ್ದರೆ ಅವರು ರೋಮಾನ್ಸ್ ವಿಚಾರದಲ್ಲಿ ಬೆಸ್ಟ್, ವಿಶ್ವಾಸ ಅರ್ಹ ಹಾಗೆ ರೊಮ್ಯಾಂಟಿಕ್ ಸ್ವಭಾವದ ಇವರು ತಮ್ಮವರ ಮುಂದೆ ಬೇಗ ಸೋತ್ ಬಿಡ್ತಾರೆ. ಇನ್ನು ತುಲಾರಾಶಿ. ನೀವೇನಾದ್ರೂ ತುಲಾರಾಶಿಯ ಪುರುಷರನ್ನ ಮದುವೆಯಾಗಿದ್ರೆ ಅವರು ತುಂಬಾ ರೊಮ್ಯಾಂಟಿಕ್. ಆ ವಿಚಾರದಲ್ಲಿ ನೀವು ಅದೃಷ್ಟವಂತರು. ಕೇವಲ ರೊಮಾನ್ಸ್ ಅಷ್ಟೇ ಅಲ್ಲ, ಸಾಕಷ್ಟು ಪ್ರೀತಿ ಕಾಳಜಿಯನ್ನ ಕೂಡ ಹೊಂದಿರ್ತಾರೆ. ಪ್ರೀತಿಯ ವಿಷಯ ಬಂದಾಗ ಇವರು ತುಂಬಾ ವಿಶ್ವಸನೀಯ ವ್ಯಕ್ತಿಗಳಾಗ್ತಾರೆ. ಇನ್ನು ಧನುರಾಶಿ. ಈ ರಾಶಿಯವರದು ಮಾತು ಕಡಿಮೆ, ಕೆಲಸ ಜಾಸ್ತಿ. ಇವರನ್ನ ಅರ್ಥ ಮಾಡಿಕೊಳ್ಳೋದೇ ದೊಡ್ಡ ಕಷ್ಟದ ಮಾತು. ಆದ್ರೆ ಇವರು ಹೊಂದಿಕೊಳ್ಳುವ ಒಳ್ಳೆ ಪತಿ. ಅವರು ತಮ್ಮ ಸಂಗಾತಿಯನ್ನ ಉತ್ತಮ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅವರ ಸಂತೋಷಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನ ನೀಡುತ್ತಾರೆ. ಮಕರ ರಾಶಿ. ಮಕರ ರಾಶಿಯ ಯುವಕರು ನಿಮಗೆ ಅನುಮಾನ ಬರುವ ಹಾಗೆ ವರ್ತನೆ ಮಾಡಿದ್ರು ತಾವು ಪ್ರೀತಿಸುವ ಸಂಗಾತಿಯನ್ನ ಕೊನೆಯವರೆಗೂ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಆದ್ರೆ ಅವರು ಪ್ರೀತಿಸುವ ನಿಜವಾದ ಸಂಗಾತಿ ನೀವಾಗಿರ್ಬೇಕು. ಈ ರಾಶಿಯ ವ್ಯಕ್ತಿಗಳು ಹೆಚ್ಚು ತಮ್ಮ ಕೆಲಸಕ್ಕೆ ಪ್ರಾಮುಖ್ಯತೆ ನೀಡ್ತಾರೆ ಎನ್ಸಿದ್ರು ಪ್ರೀತಿಯ ವಿಷಯಕ್ಕೆ ಬಂದಾಗ ಅವರು ತಮ್ಮ ಸಂಗಾತಿಗೆ ಹೆಚ್ಚು ಪ್ರೀತಿ ನೀಡಲು ಇಷ್ಟಪಡ್ತಾರೆ. ಇನ್ನು ಕುಂಭರಾಶಿಯವರು. ಕುಂಭರಾಶಿಯವರು ತುಂಬಾನೇ ರೊಮ್ಯಾಂಟಿಕ್ ವ್ಯಕ್ತಿತ್ವದವರು. ಅವರಿಗೆ ತಮ್ಮ ಸಂಗಾತಿ ಬೇಸರದಿಂದಿರುವುದನ್ನ ಸಹಿಸಿಕೊಳ್ಳಲು ಆಗೋದಿಲ್ಲ. ಹಾಗಾಗಿ ಅವರ ಖುಷಿಗಾಗಿ ಏನ್ ಬೇಕಾದ್ರೂ ಮಾಡಲು ಸಿದ್ಧರಿರ್ತಾರೆ. ಆದ್ರೆ ಕೆಲವು ಬಾರಿ ಅವರು ಹೊರ ಜಗತ್ತಿನ ವಿಷಯದಲ್ಲಿ ಹೆಚ್ಚು ತೊಡಗಿಕೊಂಡು ಬಿಡ್ತಾರೆ. ಆಗ ತಮ್ಮ ಸಂಗಾತಿಯ ಕಡೆಗೆ ಗಮನ ನೀಡೋದೇ ಕಡಿಮೆ ಆಗ್ಬೋದು. ಹಾಗಾಗಿ ಈ ರಾಶಿಯ ವ್ಯಕ್ತಿಯನ್ನ ಪಡೆದ ಮಹಿಳೆ ಭಾವನಾತ್ಮಕವಾಗಿ ಗಟ್ಟಿಯಾಗಬೇಕಾಗುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.